ಬನ್ನಿ, 18ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವಂತ ಬೃಹತ್ ಪ್ರತಿಭಟನೆಯಲ್ಲಿ ನೀವು ಪಾಲ್ಗೊಳ್ಳಿ. ನಿಮಗೆ ಅನ್ಯಾಯ ಆಗ್ತಿರೋದು ನಿಮ್ಮ ನೆಲದಲ್ಲಿ. ನನ್ನ ಅನ್ಯಾಯಕ್ಕೆ ನಾನು ಪ್ರತಿಭಟನೆ ಮಾಡಲೇಬೇಕಾಗಿದೆ. ನನ್ನ ಅನ್ಯಾಯಕ್ಕೆ ನ್ಯಾಯವನ್ನ ನಾನು ಕೇಳಲೇಬೇಕಾಗಿದೆ. ನನ್ನ ಅನ್ಯಾಯ ಮಾಡಿದಂತ ಅಧಿಕಾರಿಗಳನ್ನ, ಭ್ರಷ್ಟ ಅಧಿಕಾರಿಗಳನ್ನ ವಿಚಾರಿಸುವಂತ ಹಕ್ಕು ನನಗಿದೆ. ನಿಮ್ಮ ದುಃಖ ದುಮಾನಿಯ ಜೊತೆಯಲ್ಲಿ, ನಿಮ್ಮ ನೋವಿನ ಜೊತೆಯಲ್ಲಿ, ನಿಮಗಾದ ಅನ್ಯಾಯದ ವಿರುದ್ಧ ಹೋರಾಡುವ ನಿಮ್ಮ ಜೊತೆಯಲ್ಲಿ ಕರವೇ ನಿಲ್ಲುತ್ತೆ. KPSCಯ ಅನ್ಯಾಯದಿಂದ ಕರ್ನಾಟಕದ ಕನ್ನಡದ ಮಕ್ಕಳ ಮೇಲಾದಂಥ ದಬ್ಬಾಳಿಕೆ, ದೌರ್ಜನ್ಯ, ಅನ್ಯಾಯ ಅದನ್ನು ಖಂಡಿಸಿ ಇದೇ 18ನೇ ತಾರೀಕು ಬೆಳಗ್ಗೆ 11 ಗಂಟೆಯಿಂದ ಸಂಜೆವರೆಗೂ ಬೃಹತ್ ಪ್ರತಿಭಟನೆ ನಡೀತಾ ಇದೆ ಫ್ರೀಡಂ ಪಾರ್ಕ್ನಲ್ಲಿ. ಕರ್ನಾಟಕದ ಮೂಲೆ ಮೂಲೆಯಿಂದ ಈ ಪ್ರತಿಭಟನೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕೆಂದರೆ ಆ ಪ್ರತಿಭಟನೆ ನಿಮ್ಮ ಭವಿಷ್ಯ ಮತ್ತು ಬದುಕನ್ನು ಅವತ್ತು ಒಂದು ತೀರ್ಮಾನಕ್ಕೆ ಬರಲಿಕ್ಕೆ, ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಲಿಕ್ಕೆ, ಒತ್ತಾಯವನ್ನು ಮಾಡಲಿಕ್ಕೆ ಆ ಬೃಹತ್ ಪ್ರತಿಭಟನಾ ಸಭೆ ನಡೀತಾ ಇದೆ. ಅದಕ್ಕಾಗಿ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಇಂದ ಏನು ಆ ಪರೀಕ್ಷೆಯನ್ನು ಬರೆದಂಥ ವಿದ್ಯಾರ್ಥಿಗಳು, ನೀವೇನು ಇವತ್ತು ನಿಮಗೆ ಅನ್ಯಾಯ ಆಗಿದೆ KPSCಯಿಂದ, ಅದಕ್ಕೆ ಉತ್ತರ ಸಿಗೋವರೆಗೂ ನಾವು ಹೋರಾಟ ಮಾಡಲೇಬೇಕಾಗತ್ತೆ. ಅದಕ್ಕಾಗಿ ತಾವು ಎಲ್ಲೋ ಒಂದು ಕಡೆ ಧೃತಿ ಕೆಟ್ಟು ಕೂರೋದು ಬೇಡ. ಹೋರಾಟದ ಛಲ, ಕಿಚ್ಚು, ಅಭಿಮಾನ, ಬದ್ಧತೆ ನಿಮ್ಮದಾಗಲಿ. ಯಾಕೆಂದರೆ ಎಂಥದೇ ಸಂದರ್ಭ ಬಂದಾಗ ನಾವು ಅಂಜಿ ಕೂರಬಾರ್ದು, ಅಳುಕಬಾರ್ದು, ದುಃಖಿಸಿ ಕೂರಬಾರ್ದು. ಎದುರಿಸಿ ನಿಲ್ತೀವಿ, ನಮಗಾದ ಅನ್ಯಾಯವನ್ನು ನಾವು ಸರಿ ಮಾಡ್ಕೋತೀವಿ ಎನ್ನುವ ಛಲ, ಹಠ ನಿಮಗೆ ಬರಲೇಬೇಕು. ಯಾಕೆಂದರೆ ನಿಮಗೆ ಅನ್ಯಾಯ ಆಗ್ತಾ ಇರೋದು ಯಾವುದೋ ದೇಶದಲ್ಲ, ಯಾವುದೋ ರಾಜ್ಯಗಳಲ್ಲಿ ಅಲ್ಲ, ನಿಮಗೆ ಅನ್ಯಾಯ ಆಗ್ತಿರೋದು ನಿಮ್ಮ ನೆಲದಲ್ಲಿ. ನಿಮ್ಮ ನೆಲದಲ್ಲಿ ನೀವು ಕನ್ನಡದಲ್ಲಿ ಪರೀಕ್ಷೆ ಬರೆದಂಥ ಈ ನೆಲದ ಮಕ್ಕಳ ಅನ್ಯಾಯ, ಮಕ್ಕಳಿಗೆ ಅನ್ಯಾಯ ಆದರೆ ಇದನ್ನು ಸಹಿಸ್ಕೋಬೇಕು ಅಂತ ಯಾವ ಕಾನೂನು ಹೇಳಲ್ಲ, ಯಾವ ಸರ್ಕಾರಗಳು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಅನ್ಯಾಯಕ್ಕೆ ನಾನು ಪ್ರತಿಭಟನೆ ಮಾಡಲೇಬೇಕಾಗಿದೆ. ನನ್ನ ಅನ್ಯಾಯಕ್ಕೆ ನ್ಯಾಯವನ್ನು ನಾನು ಕೇಳಲೇಬೇಕಾಗಿದೆ. ನನ್ನ ಅನ್ಯಾಯ ಮಾಡಿದಂಥ ಅಧಿಕಾರಿಗಳನ್ನು, ಭ್ರಷ್ಟ ಅಧಿಕಾರಿಗಳನ್ನು ವಿಚಾರಿಸುವಂಥ ಹಕ್ಕು ನನಗಿದೆ. ಅದಕ್ಕಾಗಿ ನಾವು ಅವತ್ತು ಆ ಪ್ರತಿಭಟನಾ ಸಭೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕಾಗತ್ತೆ. ಅದಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಿಮಗೆ ಕರೆ ಮಾಡ್ತಾ ಇದೆ. ನಿಮ್ಮ ದುಃಖ ದುಮಾನಿಯ ಜೊತೆಯಲ್ಲಿ, ನಿಮ್ಮ ನೋವಿನ ಜೊತೆಯಲ್ಲಿ, ನಿಮಗಾದ ಅನ್ಯಾಯದ ವಿರುದ್ಧ ಹೋರಾಡುವ ನಿಮ್ಮ ಜೊತೆಯಲ್ಲಿ ಕರವೇ ನಿಲ್ಲುತ್ತೆ. ಯಾಕೆಂದರೆ ಕರವೇ ಕರ್ನಾಟಕ, ಕನ್ನಡ, ಕನ್ನಡದ ಮಕ್ಕಳ ಭವಿಷ್ಯಕ್ಕಾಗಿ ಕಟ್ಟಿದ್ದು. ಅದಕ್ಕಾಗಿ ನಿಮ್ಮ ಜೊತೆಯಲ್ಲಿ ನಾವು ನಿಲ್ತೀವಿ. ನೀವು ಯಾವುದಕ್ಕೂ ಅಂಜೋದು ಬೇಡ, ಅಂಜೋದು ಬೇಡ. ಬನ್ನಿ, 18ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವಂಥ ಬೃಹತ್ ಪ್ರತಿಭಟನೆಯಲ್ಲಿ ನೀವು ಪಾಲ್ಗೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳು, ಅಧಿಕಾರಿಗಳನ್ನ ಗಮನ ಸೆಳೆಯುವಂಥ ಈ ಹೋರಾಟ ಆಗಬೇಕಾಗಿದೆ. ಅದಕ್ಕಾಗಿ ತಾವೆಲ್ಲ ಪಾಲ್ಗೊಳ್ಬೇಕು ಅಂತ ಹೇಳಿ ನಾನು ನಿಮ್ಮನ್ನು ವಿನಂತಿ ಮಾಡ್ಕೋತೀನಿ. ನಮಸ್ಕಾರ ಕನ್ನಡದ ಮಕ್ಕಳೇ.